Friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಹಾಗೆ ಇದ್ದೀನಿ. ಏನೋ ಗಾದೆ ಇದೆಯಲ್ಲ, ಆರು ಕೇರ್ತಾ ಇಲ್ಲ ಮೂರು ಕಿಳಿತಾ ಇಲ್ಲ ಅಂತ, ಹಾಗೆ ಇದ್ದೀನಿ, ಏನು ಚೇಂಜಸ್ ಇಲ್ಲ. ಸೊ ನಾನು ಇವಾಗ ಹಾಸ್ಪಿಟ್ಲಿಗೆ ಹೊರಟೆ. ನಾನು ಹೋಗಿದ್ದು ಜನರಲ್ ಫಿಸಿಷಿಯನ್ ಹತ್ರ ಕ್ಲಿನಿಕ್ಗೆ. ಸೊ ಇವಾಗ ಇ ಎನ್ ಟಿ ಡಾಕ್ಟ್ರ್ ಹತ್ರನೇ ಹೋಗೋಣ, ಅವ್ರ ಒಪಿನಿಯನ್ ತಗೊಳ್ಳೋಣ. ಸೊ ಅವ್ರು ಏನು ಹೇಳ್ತಾರೆ ಅದ್ರ ಮೇಲೆ ನೆಕ್ಸ್ಟ್ ಸ್ಟೆಪ್ ತಗೊಳ್ಳೋಣ ಅಂತ ಹೇಳಿ ಇ ಎನ್ ಟಿ ಡಾಕ್ಟ್ರನ್ನ ಹುಡುಕೊಂಡು ಹೊರಟಿದ್ದೀವಿ ಇವಾಗ ನಾವು ನಮ್ಮ ದೊಡ್ಡಮ್ಮ. ಸೊ ಬೆಳಗ್ಗೆ ಮಳೆ ಇರಲಿಲ್ಲ, ಕಡಿಮೆ ಆಗಿತ್ತು. ಇವಾಗ ಮಳೆ ಫುಲ್ ಮಳೆ. ಈಗ ಮಳೆಗೆ ಅಮ್ಮ <laughs> ಬೇರೆ ಮೀನು ತಗೊಂಡೈತೆ. ನಮ್ಮ ದೊಡ್ಡಮ್ಮ ಮೀನು ಅಂದರೆ ಇಷ್ಟ. ಸೊ ಅವ್ರಿಗೆ ಸಿಟಿಲಿ ಸಿಗಲ್ವಲ್ಲ ಬ್ಯಾಂಗ್ಳೂರಲ್ಲಿ ಫ್ರೆಶ್ ಮೀನು, ಹಾಗಾಗಿ ಸೊ ಅವತ್ತೆಲ್ಲ ಬರೀ ಚಿಕನು ಒಬ್ಬಿಟ್ಟೆ ಮಾಡಿದ್ದು. ಸೊ ಹಾಗಾಗಿ ಇಲ್ಲೇ ಊರಲ್ಲೇ ಮಾರಕ್ಕೆ ಬಂತಿದ್ರು ಅಂತ ಹೇಳಿ ಮೀನನ್ನ ತಗೊಂಡಿದ್ದೀವಿ. ಅದನ್ನ ಉಜ್ಜಿ ಉಜ್ಜಿ ಕ್ಲೀನ್ ಮಾಡಿ ಈಗ ಕಟ್ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ಮಳೆಲೆಲ್ಲ ನೆಂದಿದ್ದಾರೆ ಅನಿಸುತ್ತೆ, ಸ್ವಲ್ಪ ಎರಚಲು ಹೊಡೆಯುತ್ತಲ್ಲ. ಸೊ ಅದಕ್ಕೀಗ ಬಿಸಿ ಬಿಸಿ ಟೀ ತೊಗೊಂಡು ಹೋಗ್ತಾ ಇದ್ದೀನಿ ಅವರಿಬ್ರಿಗೂ. ಅಣ್ಣ ನಾನು ದೊಡ್ಡಮ್ಮ ರೆಡಿ ಆಗಿದ್ದೀನಿ. ಇವಾಗ ಒಂದು ಬಸ್ ಇದೆ ಲೆವೆನ್ ಓ ಕ್ಲಾಕಿಗೆ, ಅದಕ್ಕೆ ಹೋಗೋಣ ಅಂತ ಹೇಳಿ. ಟೀ ರೆಡಿ. ಯಾರ್ಯಾರು ಟೀ ಬಿಡ ಟೀ ಬಿಡ್ಬೇಕಾದ್ರೆ ಈ ಥರ ಚೆಲ್ತೀರಾ? ನಾನು ಎಷ್ಟು ಕ್ಲೀನ್ ಗೊತ್ತಾ ನನಗೆ, ನೋವೇ ಗಲೀಜಾಗಿರ್ಬಾರ್ದು. ಪಾತ್ರೆ ತೊಳೆಯೋದು ಸ್ವಲ್ಪ ಲೇಟಾಗಿ ಆಗಲಿ ಆಯಿತಾ, ಬಟ್ ನಾನು ಕ್ಲೀನಿಂಗ್ ಫಸ್ಟ್ ಮಾಡ್ಕೋಬೇಕು. ಇನ್ನು ಕುಕ್ಕರ್ ಎಲ್ಲ ಒಲೆ ಮೇಲೆ ಇರುತ್ತೆ, ಆವಾಗೇನೆ ಕ್ಲೀನಿಂಗ್ ಮಾಡ್ಕೋತಾ ಇರ್ತೀನಿ. ಎಲ್ರೂ ಒಟ್ಟಿಗೆ ಅಡುಗೆ ಆದಮೇಲೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಕೆಲವೊಬ್ರು ಇರ್ತಾರೆ, ಬಟ್ ನನಗೆ ಹಾಗಲ್ಲ ಫ್ರೆಂಡ್ಸ್. ಅದು ಬೇಯ್ತಾನೇ ಇರಲಿ ಒಲೆ ಮೇಲೆ, ಅಲ್ಲಿ ಗ್ಯಾಸ್ ಒಲೆನ ನಾನು ಒರೆಸ್ಬೇಕು. ಇಲ್ಲಿ ಶೆಲ್ಫ್ ಮೇಲೆ ಏನಾದರೂ ಐಟಮ್ಸ್ಗಳಿರಲಿ, ಸೊ ಆ ಶೆಲ್ಫ್ನು ಒರೆಸ್ತಾ ಇರಬೇಕು. ಆ ಥರ ಒಂದು ನನಗೆ ಸಮಸ್ಯೆ. ಸೊ ಇವಾಗ ನಮ್ಮ ದೊಡ್ಡಮ್ಮ ನೋಡಿ ಈ ಥರ ರೆಡಿಯಾಗಿದ್ದಾರೆ. ತಗೋ ದೊಡ್ಡಮ್ಮ, ಈ ಸೀರೆ ನಾನು ತಗೊಟ್ಟಿದ್ದು ಗೈಸ್, ಅದನ್ನು ಹೇಳಬೇಕು. ನಮ್ಮ ಕೃತಿಮ ರೊಟ್ಟಿ ತಿಂತಾವಳೆ, ರೊಟ್ಟಿ ಮಾಡಿದೆ. ಚಿಂಟು ಟಿ ವಿ ನೋಡ್ತಾವಳೆ. ಕೃತು ಬಂಗಾರ ಹಾಯ್. ಹ್ಞೂ ಸರಿ ಬಂಗಾರ. ರೊಟ್ಟಿ ಮತ್ತು ಮೆಣಸಿನ್ಕಾಯಿ ಖಾರ. ನಾನು ಮೆಣಸಿನ್ಕಾಯಿ ಖಾರ ತಿಂದಿಲ್ಲ, ಗ್ಯಾಸ್ಟ್ರಿಕ್ ಅಂತ ಹೇಳಿ. ನೋಡಿ ನಮ್ಮ ಮಮ್ಮಿ ಮೀನು ಇದು ಮಾಡ್ತಾವ್ರೆ, ಮೀನು ಮೀನು ತಗೊಳಮ್ಮ.
ಸುಷ್ಮಾ ಕ್ಯಾಲಿಕ್ ಮಾಡ್ಮೆ ಸುಷ್ಮಾ, ಈ ಕೈಲಿ ಟೀ ಕುಡಿಯಕಾಯ್ತದೆ ತಂದಿದೆಯಲ್ಲ.
ಹಂಗೆ ಆರೋಯ್ತದೆ, ಒಂಚೂರು ತೊಳ್ಕೊಂಡು ಹಿಂದೆ ಕೂತ್ಕೊಂಡು ಕುಡಿ, ಆಮೇಲಿಂದ ಕಟ್ ಮಾಡಿ. ಎರಡೂವರೆ ಕೆ ಜಿ ಮೀನು ತೊಗೊಂಡಿದ್ದೀನಿ ನಾನಿವತ್ತು. ಗುರುವಾರ ಅಂದ್ಬಿಟ್ಟು ವಾರ ಮಾಡಬೇಕು ಅಂದ್ಬಿಟ್ಟು ಅಂದ್ಕೊಂಡಿದ್ದೆ. ಆಮೇಲಿಂದ ನಮ್ಮ ದೊಡ್ಡಮ್ಮ ಹೇಳ್ತಿ ಇವತ್ತು ಬುಧವಾರ ಅಂತ. ಗುರುವಾರ ಆಗಿದ್ರೆ ನಾನು ಇವತ್ತು ಮೀನು ತಿಂತಿದ್ದಿಲ್ಲ. ನಾನು ಒಂದು ಎರಡು ಪೀಸ್ ತಿನ್ಕೊಬಿಡ್ತೀನಿ. ಬೇಗ ಬೇಗ ಟೀ ಕುಡ್ಕೋ ದೊಡ್ಡಮ್ಮ, ಹೋಗೋಣ. ಇವಾಗ ಟೈಮ್ ಆಯಿತು, ಇನ್ನೊಂದು ಹತ್ತು ನಿಮಿಷ. ಬಟ್ ಹೋಗೋದು ಹೆಂಗೆ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಇರೋದೊಂದೇ ಛತ್ರಿ, ಮಳೆ ಬೇರೆ ಫುಲ್ಲು ಜೋರಾಗಿ ಬರ್ತಾ ಇದೆ. ಆ ಒಂದು ಛತ್ರಿ ತಗೊಂಡು ನಾವು ಹೋಗಿ, ಆ್ಯಕ್ಚುಲಿ ಎರಡು ಬಸ್ ಹತ್ತು ಹೋಗ್ಬೇಕು, ಒಂದು ಬಸ್ಸಲ್ಲ. ಮಳೆ ಇಲ್ಲ ಅಂದ್ರೆ ಗೈಸ್ ಎಲ್ಲಾದರೂ ಹೋಗ್ಬಿಟ್ಟು ಬರೋಣ ಹೊರಗಡೆ, ಆಯಿತಾ? ಮಳೆ ನಮ್ದು ಗುಡ್ ನ್ಯೂಸ್ ಏನು ಗೊತ್ತಾ, ನಮ್ಮ ಕೃತು ಇವತ್ತು ನಾನು ಬರಲ್ಲ ಅಮ್ಮ, ನಾನು ಮನೇಲೇ ಇರ್ತೀನಿ ಜಾನ್ಕಜ್ಜಿ ಜೊತೆ, ನೀನು ಜಯಜ್ಜಿ ಹೋಗ್ಬಿಟ್ಟು ಬನ್ನಿ ಹಾಸ್ಪಿಟಲ್ಗೆ ಅಂದ್ಲು. ಏನಂಬಕ್ಕ
ನಮ್ಮ ಅಂಕಿತಂಗೊಂದು ಫೋನ್
ಫೋನ್ ಮಾಡ್ಕೊಡ್ಬೇಕಾ? ಆನ್ ಆಗೈತ ಫೋನು?
ನೋಡು.
ಏನ್ ಮದ್ವೆ ಮಿಂಚ್ಬಿಟ್ಟಿದ್ದೀರಲ್ಲ ಎಲ್ಲವಾ? ಅದ್ಯಾವ್ದೋ ಫೋಟೋ ಹಾಕಿದ್ರಲ್ಲ, ಅದ್ ಮದ್ವೆದಾ? ತಗೋ ಫೋನ್ ಮಾಡಿದೀನಿ. ನಮ್ಮ ಪಕ್ಕದ ಮನೆಯವ್ರು ಬಂದಿದ್ರು, ಅವರ ಮೊಮ್ಮಗಳು ಫೋನ್ ಮಾಡಿಸ್ಕೊಳಕ್ಕೆ ಅಂತ ಹೇಳಿ ಏನೋ ಹೇಳ್ತಾ ಇದ್ದೆ ಅಲ್ವಾ. ಸೊ ನಮ್ಮ ಫರ ಫಸ್ಟ್ ಟೈಮ್ ನಾನು ಬರಲ್ಲ ನೀವು ಹೋಗಿ ಅಂದು ಏನು ಹೊತ್ಕೊಂಡು ಕಿರುಚ್ಕೊಂಡು ಕೂತಿರೋಳು. Last time four days back ನಾವು ಹಾಸ್ಪಿಟ್ಲಿಗೆ ಹೋದಾಗ ನಾನು ನನ್ನ ತಂಗಿ ಅವಳು ಫೋನ್ ಕೊಟ್ಟಿದ್ಲು, ನನ್ನ ತಂಗಿದು ಆಫೀಸ್ ಫೋನ್ನ ಅವಳು ನೋಡ್ತಾ ಇದ್ಲು ಅಂತ ಹೇಳಿ ನಾವು ಮೆತ್ತಗೆ ಹಾಗೆ ಹೋಗ್ಬಿಟ್ಟಿದ್ದೆವು. ಆಮೇಲಿಂದ ಹತ್ಲಂತೆ, ನಾ ಚಾಂದಮ್ಮನು ಹೋಗೋಳೆ ನಂಗೆ ಬೇಕು ಅಂತ ಸ್ವಲ್ಪ ಹೊತ್ತು ಹತ್ಬಿಟ್ಟೆ, ಹತ್ಲಂತೆ. ಹಾ ತಂದೆ ಕಂದ ಇವತ್ತು ಅವಳೇನೆ ನೀವು ಹೋಗ್ಬಿಟ್ಟು ಬನ್ನಿ ಜಯಜ್ಜಿನೂ ನೀವೇ, ನಾನು ಮನೇಲೇ ಇರ್ತೀನಿ ಟಿ ವಿ ನೋಡ್ಕೊಂಡು ಅಂತ ಹೇಳ್ತಾವಳೆ. ಅಂದ ಅಯ್ಯೋ ಅದು ಮಳೆಗಂತೂ ಕೃತುದು ಕ್ಲಾಸಸ್ ಎಲ್ಲ ಚೇಂಜ್ ಆಗಿದೆ ಆ್ಯಕ್ಚುಲಿ ಡೇಟ್ ಎಲ್ಲ. ಅದನ್ನೆಲ್ಲ ನಾನು ತಿನ್ಕಂದ ಎಷ್ಟು ಬೇಕಷ್ಟು ತಗೋ, ಒಸಿ ಕೊಡು ಅಂತ. ಟಿ ವಿ ನೋಡ್ಕೊಂಡು ಟಿ ವಿ ನೋಡ್ಕೊಂಡು ರೊಟ್ಟಿ ತಿಂತಿದ್ದಾಳೆ. ಸೊ ಮಕ್ಕಳು ಈ ಥರ ರೊಟ್ಟಿ ಇಡ್ಲಿ ದೋಸೆ ಅಂದರೆ ಹೆಂಗೋ ಕೈಲಿ ಹಿಡ್ಕೊಂಡು ಆಟ ಆಡ್ಕೊಂಡು ತಿಂತಾರೆ. ಅದೇ ರೈಸ್ ಐಟಮ್ ಆದರೆ ಕಷ್ಟ. ಸೊ ಕೃತುಗೆ ದೋಸೆ ಇಡ್ಲಿ ಅಂದರೆ ನಾವೇನು ಯೋಚನೆ ಮಾಡೋ ಹಾಗಿಲ್ಲ, ಅವಳೇನೆ ಆರಾಮಾಗಿ ತಿಂತಾಳೆ. ಸೊ ತಿನ್ ತಿನ್ನಿಸ್ಬೇಕು ಇದು ಮಾಡಬೇಕು ಅನ್ನೋದೇನಿಲ್ಲ. ಆ್ಯಂಡ್ ಸ್ವಲ್ಪ ಚಳಿ ಇದೆ, ಒಂದು ಸ್ವೆಟರ್ ಹಾಕ್ಕೊಂಡು ಹೋಗಬೇಕು. ಆ್ಯಂಡ್ ನೋಡೋಣ ಅವ್ರು ಕೊಟ್ಟಿದ್ದು ಮೆಡಿಸನ್ದು ರೆಸಿಪ್ಟ್ ಏನಾದರೂ ತೊಗೊಂಡೋಗೋಣ ಅಂದ್ಕೊಂಡಿದ್ದೀನಿ. ಅದೇ ಮೆಡಿಸನ್ ಬರ್ದು ಕೊಟ್ಟಿದ್ರಲ್ವ ಕ್ಲಿನಿಕ್ ಅವರು, ಅದನ್ನು ಡಾಕ್ಟರ್ ಏನಂತಾರೆ ಅಂತ ಹೇಳಿ ಭಯನೂ ಆಗ್ತಾ ಇದೆ. ಅಂದರೆ ಬೇರೆ ಥರ ಕೇಳ್ತಾ ಇರ್ತೀನಲ್ವ ಸುತ್ತಮುತ್ತ ಅದು ಇದು ಅಂತ, ಹಂಗಾಗಿ ಅದಕ್ಕೋಸ್ಕರ ಅಷ್ಟೇ ಭಯ. ನೋಡೋಣ, ಎಲ್ಲ ಒಳ್ಳೆ ರೀತಿ ಆದರೆ ಸಾಕು. ಬ ಮಳೆ ನಿಲ್ತಾ ಇಲ್ಲ ಫ್ರೆಂಡ್ಸ್, ತೋರಿಸ್ತೀನಿ ತಾಳಿ. ಕಾಣಿಸುತ್ತಾ ಏನೋ ನನಗೆ ಗೊತ್ತಿಲ್ಲ, ಬಟ್ ಮಳೆ ಬರ್ತಾನೇ ಐತೆ. ಸೋನೆ ಸೋನೆ ಮಳೆ, ತುಂತುರು ಮಳೆ ಅಂತೀರಲ್ಲ ನಮ್ಮ ಕಡೆ ಸೋನೆ ಮಳೆ ಅಂತೀವಿ. ಹೊರಟೋ ಇವಾಗ ನಮ್ಮ ಬೀದಿ ನೋಡಿ ಮಳೆಯಿಂದ ತುಂಬಿ ಹೋಗಿದೆ. ನಮ್ಮ ದೊಡ್ಡಮ್ಮ ಹೋಯ್ತ ತಾಳ್ ದೊಡ್ಡಮ್ಮ, ನಾನು ಬರ್ತೀನಿ, ಎಲ್ಲ ಕೊಡು ಮತ್ತೆ ನನ್ನೇ ಬಿಟ್ಬಿಟ್ಟೈತೆ ನೋಡಿ. ಆಟೋ ಯಾವ್ದು ಖಾಲಿ ನಿಂತದಲ್ಲ, ಅಣ್ಣ ಬಂದಿದ್ರೆ ಟಾರ್ಪಲ್ ನೋಡಲ್ಲ ಹೆಂಗೆ ಕಟ್ಟೋದು ಕಡೆಗೆ ಕಡೆ ಧರ್ಮಣ್ಣಂದಿರ್ಬೇಕು.
ಯಾರ್ದಿದು? ಎರಡು ಕರ್ಕೊಂಡು
ಎರಡರಲ್ಲಿ ಕರ್ಕೊಂಡು ಹೋಗಲ್ಲ, ಜಾನಿದ್ರೆ ಹೋಗಾರ. ಮಳೆಯಲ್ಲಿ ನಮ್ಮ ಪರಿಸ್ಥಿತಿ ನೋಡಿ ಫ್ರೆಂಡ್ಸ್. ಹತ್ರ ಬಂದು ನಿಂತಿದೀವಿ ಫ್ರೆಂಡ್ಸ್. ಎಲ್ಲರ ಅವಸ್ಥೆ ನೋಡಕ್ಕಾಯ್ತಿಲ್ಲ. ಟವಲು ಟೀ ಶರ್ಟ್ಗಳನ್ನೇ ಏನ್ ಒಳೆಯ ಟಾರ್ಪಲ್ ತರ ಉಚ್ಕೊಂಡು ಹೋಯ್ತಾ ಕೂತವ್ರೆ. ಕರೆಕ್ಟಾಗಿ ಹಿಡ್ಕೋದೋಡಮ್ಮ ಛತ್ರಿ.
ಏ ನಾನ್ ತೆಗ್ದಿ ತೆಗ್ದ್ಬಿಟ್ಟು ಸುಮ್ಮನೆ ನಿಂತ್ಕೋತೀನಿ.
ಅವ್ರ ಇಬ್ಬರವರವ್ರ ಇಬ್ರು ಇಳಿತಾರಾಗ.
ಬಸ್ ಬರ್ತದ
ನಡಿಯಣ.
ಅತ್ತಪ್ಪ ಇಲ್ಲಿ.
ಜಾಗ ಇಲ್ಲದೆ ಜಾಗ ಇಲ್ವಲ್ಲ.
ಹಾ, ಮೂರ್ ಜನ ಇದ್ರೊಳಗೆ ಪಿಟಾಣ.
ಸಾಲಿಗ್ರಾಮ ಬಸ್ ಸ್ಟಾಪಲ್ಲಿ ಕೂತಿದ್ದೀವಿ ನಾನು ದೊಡ್ಡಮ್ಮ. ಬಸ್ಸೇ ಇಲ್ಲ, ಬಸ್ ಇಲ್ಲ. ಅಲ್ಲಿಂದ ಹೆಂಗೋ ನಮ್ಮ ಊರ್ಗ ಒಂದು ಅಣ್ಣಂದು ಮಾರುತಿ ವ್ಯಾನಲ್ಲಿ ಬಂದ್ಬಿಟ್ಟು. ಮಳೆ ಸ್ವಲ್ಪ ಕಡಿಮೆ ಆಗಿದೆ, ಬಟ್ ಬಿಸಿಲಂತೂ ಇಲ್ಲ, ಮತ್ತೆ ಬರುತ್ತೆ ಒಂಥರ ಸೋನೆ ಮಳೆ ಥರ. ಇವಾಗ ಬಸ್ ಬರಲಿ ಅಂತ ಹೇಳಿ ವೆಯ್ಟ್ ಮಾಡ್ತಾ ಇದ್ದೀವಿ. ಹಾಸ್ಪಿಟಲ್ಗೆ ಬಂದು ಇವಾಗ ಎಲ್ಲಿ ಏನು ಅಂತ ಗೊತ್ತಿಲ್ಲ, ಕೇಳ್ಕೋಬೇಕು, ಇವಾಗ ಕೇಳ್ಕೊಂಡು ಹೋಗ್ಬೇಕು.
ತೋರಿಸ್ದೆ ಹಾಸ್ಪಿಟ್ಲಿಗೆ, ಅಲ್ಲಿ ಮೆಡಿಸಿನ್ಸ್ ಕೊಡ್ತಾರಾ ಅಂತ ಕೇಳೋಣ ಅಂತ ಅಲ್ಲಿ ಹೋಗ್ತಾ ಇದ್ದೀನಿ. ಸೊ ಅಲ್ಲೇ ಬರೆದಿದ್ರು. ಸೊ ಕೇಳ್ತಾ ಇದ್ದೆ, ಅಲ್ಲಿ ಕೊಡಲ್ಲ ಅಂತ ಹೇಳಿದ್ರು. ಬಟ್ ಒಂದು injection ಬರೆದಿದ್ರು, ಅದನ್ನು ಇಲ್ಲೇ ಕೊಡ್ತೀವಿ ಅಂತ ಹೇಳಿದ್ರು. ಅದಕ್ಕೆ injection ಹಾಕಿಸ್ಕೊಳ್ಳೋಣ ಅಂತ ಹೇಳಿ ವೆಯ್ಟಿಂಗ್ ಮಾಡ್ತಾ ಇದ್ದೆ.
ನಿಂಗೊಂದು ವಿಷಯ ಗೊತ್ತಾ, ನಾನು ಅಲ್ಲಿ ಗಂಟೆ ಹೋಗ್ಬಿಟ್ಟು ಹಿಂದಕ್ಕೆ ತಿರ್ಗಿ ನೋಡ್ಬಿಟ್ಟು ದೊಡ್ಡ ಮೇಲೆ ಅಂದ್ಬಿಟ್ಟು ವಾಪಸ್ ಬರ್ತಾ ಇದ್ದೆ. ನಾನು ಮುಂದೆ ಹೋಗ್ಬಿಟ್ಟಿದ್ದೀನಿ, ನಾವು ದೊಡ್ಡಮ್ಮ ಇಲ್ಲ, ಪರ್ಸ ಮೆಡಿಕಲ್ ಹತ್ರನೇ ಬಿಟ್ಬಿಟ್ಟು ಬಂದಿದ್ನಂತೆ, ಅದಕ್ಕೆ ಅವರು ಕರೆದವ್ರೆ, ಅದಕ್ಕೆ ನಮ್ಮ ದೊಡ್ಡಮ್ಮ ಹೋಗದೆ. ನಾನು ಇಷ್ಟು ದೂರ ಬಂದ್ಬಿಟ್ಟು ನಮ್ಮ ದೊಡ್ಡಮ್ಮ ಇಲ್ಲ ಅಂತ ನಾನು ವಾಪಸ್ ಹುಡಿಕೊಂಡು ಹೋಯ್ತಾ ಇದ್ದೆ. ಅಷ್ಟ್ರಲ್ಲಿ ನಮ್ಮ ದೊಡ್ಡಮ್ಮ ಬಂತು. ಗೈಸ್, ನರಕ್ಕೆ ಚುಚ್ತೀನಿ injection ಅಂದ್ಬಿಟ್ಟು ಎಡ್ದ ಕೈಗೆ ಹಾಕಿಸ್ಕೊಂಡೆ ಬಡ್ಕೊಬಿಟ್ಟಿದ್ದೀನಿ. injection ಹಾಕಿಸ್ಕೊಳಕ್ಕೆ ಹೆದರ್ಕೋತೀಯಲ್ಲ ಅಂತಿದ್ರು. ಬಂದು ಬಸ್ಗೋಸ್ಕರ ವೇಟಿಂಗು. ಅದು ಸೊಂಟಕ್ಕೆ ಹಾಕಿದ್ರೆ ನೋವು ನೋವತ್ಕೊಳ್ಳುತ್ತೆ ತುಂಬಾನ, ಕೈಗೆ ಹಾಕಿ ನರ ಆಯ್ತಾ ನೋಡ್ತೀನಿ ಅಂದರು. ಬಲ್ದ ಕೈ ಕೊಟ್ಟೆ, ನರನೇ ಇಲ್ಲ ಅಂದ್ಬಿಟ್ರು. Because ಥೈರಾಯ್ಡ್ಗೆ ಬ್ಲಡ್ ತೊಗೊಳಕ್ಕೆ ಬಲ್ದ ಕೈಲಿ ತೊಗೊಂಡಿದ್ರು, ಅದೇನೋ ನರ ಕಾಣ್ತೋ ಇಲ್ವೋ ಗೊತ್ತಿಲ್ಲ, ನರ ಇಲ್ಲ ಅಂದರು. ಸೊ ಎಡ್ದ ಕೈ ನೋಡಿದ್ರು, ಈ ಕೈಲಿ ಐತೆ ಅಂದ್ಬಿಟ್ಟು ಏನೋ ನೋವಾಗೋದಿಲ್ಲ ಕೈಗೆ ಅಂದ್ಬಿಟ್ಟು ಚುಚ್ಬಿಟ್ರು. ಲಾಸ್ಟಲ್ಲಿ ಜೀವ ಹೋದಂಗೆ ಆಯಿತು. Because ಅದು ತುಂಬ ಹೆವಿ ಆ್ಯಂಟಿಬಯೋಟಿಕ್ ಅಂತೆ, ನೋವಾಗತ್ತೆ ಅಂತ ಅಲ್ಲ ಅವ್ರು ಹೇಳಿದ್ದು, ಸೊಂಟಕ್ಕೆ ನೋವಾಗುತ್ತೆ ಅಂತೇಳಿ ಕೈಗೆ ಕೊಟ್ಟರು. ಬಟ್ ಕೈಗೂ ನೋವಾಯಿತು ಗೈಸಿ, ಕೈಯ ಅಳ್ಳಾಡ್ಸೋಕ್ಕಾಯ್ತಿಲ್ಲ, ಒಳ್ಳೆ ಹಿಂಗೆ ಹಿಡ್ಕೊಂಡಿದ್ದೀನಿ. ಕವರು ಮತ್ತು ಪರ್ಸ್ನು ಕೂಡ ದೊಡ್ಡಮ್ಮನ ಹತ್ರನೇ ಕೊಟ್ಟಿದ್ದೀನಿ. ದೊಡ್ಡಮ್ಮ ನೋಡಿ ಅಲ್ಲಿ ನಿಂತೈತೆ, ಬಸ್ ಬಂದರೆ ಅಂತ ನಾನಿಲ್ಲಿ ಒಳಗಡೆ ಬಂದೆ. ಫುಲ್ಲು ಪೇಯ್ನ್ ಆಗ್ತಾ ಇದೆ, ಆಗ್ತಾ ಇಲ್ಲ. ಅವರು ಹೇಳಿದ್ದಾರೆ, ನೋಡೋಣ ನಾನು ಮನೆಗೆ ಹೋದ್ಮೇಲೆ ಹೇಳ್ತೀನಿ, ಇಲ್ಲಿ ಮಾತಾಡೋಕ್ಕಾಗಲ್ಲ. ಸೊ ಏನು ಎಂಥ ಡಾಕ್ಟ್ರು ಏನು ಹೇಳಿದ್ರು ಅಂತ ಸೊ ಮನೆಗೆ ಹೋದ್ಮೇಲೆ ಹೇಳ್ತೀನಿ, ಓಕೆನಾ? ಸೊ ಇಲ್ಲಿ ಮಾತಾಡೋಕ್ಕಾಗಲ್ಲ, ತುಂಬ ಗಲಾಟೆ ಜನಗಳು, ಹಾಗಾಗಿ ಫ್ರೀಯಾಗಿ ಮಾತಾಡೋಕ್ಕಾಗಲ್ಲ ಗೈಸ್, ಮನೆಗೆ ಹೋದ್ಮೇಲೆ ಹೇಳ್ತೀನಿ.
ಬಂದು ಸಾಲಿಗ್ರಾಮದಲ್ಲಿ ಸ್ವಲ್ಪ ಮನೆಗೆ ಸಾಮಾನು ಬೇಕಿತ್ತು ಅಂತ ಹೇಳಿ ತಗೋತಾ ಇದ್ದು. ಅಲ್ಲಿ ಫುಲ್ ರಶ್ ಇತ್ತು, ಹಾಗೆ ಮಳೆ ಹನಿನೂ ಬೀಳ್ತಾ ಇತ್ತು. ಅಲ್ಲಿಂದ ಬಂದು ಸ್ವಲ್ಪ ತರಕಾರಿಗಳು ಬೇಕು ಮತ್ತು ಟೊಮೊಟೊ ಖಾಲಿಯಾಗಿತ್ತು. ಮಳೆ ಅಲ್ವಾ, ಹಾಗಾಗಿ ಟೊಮೊಟೊ ರೇಟ್ ಜಾಸ್ತಿ ಆಗಿದೆ, ಕೆ ಜಿಗೆ ಇಪ್ಪತ್ತಂತೆ. ಸರಿ ಅಂತ ಹೇಳಿ ತರಕಾರಿನೂ ತಗೋತಾ ಇದ್ದೋ. ಮೇಯ್ನು ಟೊಮೊಟೊನೇ ಬೇಕಿದ್ದಿದ್ದು, ಬಟ್ ಅವು ಕೂಡ ಅಷ್ಟೊಂದೇನು ಚೆನ್ನಾಗಿರಲಿಲ್ಲ. ಮಳೆಗಾಲ ಅಲ್ವಾ, ಹಾಗಾಗಿ ಟೊಮೊಟೊ ರೇಟ್ ಎಲ್ಲ ಜಾಸ್ತಿ ಆಗಿದೆ, ತರಕಾರಿ ರೇಟು. ಸರಿ ತಗೊಂಡು ಅಲ್ಲಿಂದ ಮತ್ತೆ ಹಾಲು ತಗೊಳ್ಳೋಣ ಅಂತ ಹೇಳಿ ಹೋದೋ.
ಅರ್ಧ ಲೀಟ್ರ್ ಹಾಲು.
ಬಂದ್ಬಿಟ್ಟು ನಮ್ಮೂರಿಗೆ ಮಳೆ ಹನಿ. ಅಯ್ಯಪ್ಪ, ಹೋದ ಎಲ್ಲಿ ಬಿಸಿಲೇ ಕಾಣ್ತಾ ಇಲ್ಲ. ಇವಾಗ ಹೊಟ್ಟೆ ಹಸಿತದೆ, ಊಟ ಮಾಡಬೇಕು. ನಮಗೋಸ್ಕರ ಮೀನು ಸಾಂಬಾರು ಕಾಯ್ತಾ ಐತೆ. ಅದರಲ್ಲೂ ಕೂಡ ಒಂದು ಎಡವಟ್ಟಾಗಿದೆ, ಏನು ಅಂತ ತೋರಿಸ್ತೀನಿ ಬನ್ನಿ. ನಮ್ಮ ಅಮ್ಮನ ಬಾಯಲ್ಲೇ ಹೇಳಿಸ್ತೀನಿ ಏನು ಎಡವಟ್ಟು ಮಾಡ್ಕೊಂಡವ್ರೆ ಅಂತ. ಅವತ್ತು ಹಾಗೆ ಮಾಡಿದ್ರು, ಇವತ್ತು ಹಾಗೆ ಮಾಡ್ಕೊಂಡವ್ರೆ. ಹೆಂಗೆ ಗೊತ್ತಾಯಿತು ಅಂದರೆ, ನಾನು ನಮ್ಮ ದೊಡ್ಡಮ್ಮ ಬಸ್ ಸ್ಟಾಪಲ್ಲಿ ನಿಂತಿದ್ದಾಗ ನಮ್ಮ ಅಪ್ಪಾಜಿ ಬೈಕಲ್ಲಿ ತೊಗೊಂಡೋಯ್ತಾ ಇತ್ತು, ಹಾಗಾಗಿ ಎಡವಟ್ಟು. ಬಂಗಾರಿ, ಏನು ಮಾಡ್ತಿ? ಸ್ನಾನ ಮಾಡ್ತಾ ಇದೀಯಾ? ಸ್ನಾನ ಮಾಡ್ಕೊಂಡ್ ಬನ್ನಿ. ಎಸ್, ನಮ್ಮಮ್ಮ ಬರಲಿ, ಹಾಗೆ ಕಂಟಿನ್ಯೂ ಮಾಡ್ತೀನಿ. ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು. ಗೊತ್ತಾ ಎಡ್ವಟ್ಟು ಅಮ್ಮ ಕೈಲಿ ಹೇಳ್ಸೋಣ ಅಂದ್ಕೊಂಡೆ. ಅಮ್ಮ ಸ್ನಾನ ಮಾಡ್ತೈತೆ, ಪಾಪು ಸ್ನಾನ ಆಯಿತು, ಬಟ್ಟೆ ಹಾಕ್ತೆ. ಸೊ ಊಟ ಮಾಡೋಣ ಅಂತ ಬಂದೆ. ಮೀನು ಸಾಂಬಾರು, ರೈಸು, ಸೊ ಮುದ್ದೆ ನೈಟು ಮಾಡ್ಕೊಳ್ಳೋದು. ಅಮ್ಮ ಎರಡೂವರೆ ಕೆ ಜಿ ಮೀನು ತೊಗೊಂಡಿತ್ತು, ಇಲ್ಲೇ ಮಾರಕ್ಕೆ ಬಂದಿದ್ದರು. ಅಪ್ಪಾಜಿಗೆ ಹೇಳಿತಂತೆ, ಸೊ ತತ್ತಾರೋ ತರಲ್ವೋ ಅಂದ್ಬಿಟ್ಟು ಇಲ್ಲಿ ತಗೊಬಿಟ್ಟೈತೆ. ಆಮೇಲಿಂದ ಅಪ್ಪಾಜಿ ಸಾಲಿಗ್ರಾಮ ಹೋಗಿ, ನಾವು ಬಸ್ ಸ್ಟಾಪ್ ಹತ್ರ ನಿಂತಿದ್ದೋ ಅಲ್ವಾ ಬಸ್ ಹತ್ತಕ್ಕೆ ಅಂತ, ಅವಾಗ ತೊಗೊಂಡೋಯ್ತಿತ್ತು ಕವರಲ್ಲಿ. ಅದಕ್ಕೆ ಹೇಳಿದ್ದು ನಾನು ಎಡವಟ್ಟು ಅಂತ ಹೇಳಿ. ಆವತ್ತು ಚಿಕನು ಕೂಡ ಹಾಗೆ ಮಾಡ್ತು. ಅಮ್ಮ ಹೋಗಿ ತೊಗೊಬಂತು ಒಂದು ಎರಡೂವರೆ ಕೆ ಜಿನ, ಅಪ್ಪಾಜಿನೂ ಹೋಗಿ ಒಂದು ಎರಡೂವರೆ ಕೆ ಜಿ ಚಿಕನ್ ತೊಗೊಂಬಂದಿತ್ತು ಅವತ್ತು ಫೈವ್ ಕೆ ಜಿ. ಸೊ ಅದನ್ನು ಸ್ವಲ್ಪ ಫ್ರಿಡ್ಜಲ್ಲಿ ಇಟ್ಟಿದ್ದು. ಇವತ್ತು ಹಾಗೆ ಐದು ಕೆ ಜಿ ಮೀನು ತೊಗೊಬಂದವ್ರೆ. ಅಂದರೆ ಒಂದು ಕಾಲು ಕೆ ಜಿ, ಅರ್ಧ ಕೆ ಜಿ ಹೆಚ್ಚು ಕಡಿಮೆ ಐದು ಕೆ ಜಿ ಮೀನು ತಂದವ್ರೆ. ಸೊ ಇವಾಗ ಮೀನು ಸಾಂಬಾರು ಊಟ ಮಾಡೋಣ. ಊಟ ಮಾಡಬೇಕು. ಎರಡು ಪೀಸು, ನನಗೆ ಸಾಂಬಾರೆಲ್ಲ ಅಷ್ಟು ಇಷ್ಟ ಆಗಲ್ಲ, ಬಟ್ ಎರಡು ಪೀಸ್ ಹಾಕ್ಕೊಂಡಿದ್ದೀನಿ. ನಮ್ಮ ದೊಡ್ಡಮ್ಮ ಅವ್ರು ಆಲ್ರೆಡಿ ಊಟ ಮಾಡ್ತಾ ಇದ್ದಾರೆ, ಕ್ರಿಕೆಟ್ ನೋಡ್ತಾ ಇದ್ದಾರೆ. ನೆನ್ನೆದು ನೆನ್ನೆದು ದೊಡ್ಡಮ್ಮ ಬೆಳಗ್ಗೆನೂ ನೋಡಿದೆ. ತಗೋ ಸಾಂಬಾರಲ್ಲಿ ನೋಡ್ತಾ ಹಿಂಗೆ ಇಟ್ಕೊ ಬಂದಿದ್ದೀನಿ. ಇವಾಗ ಊಟ ಮುಗಿಸ್ಕೋತೀವಿ. ಕೃತು ಇಲ್ಲೇ ಊಟ ಆಟ ಆಡ್ತಾ ಇದ್ದಾಳೆ.
ಮಲ್ಕೊಬಿಟ್ಟಿದೆ. ಟೈಮ್ ಬಂದು ಇವಾಗ ಐದು ಆರು ಗಂಟೆ, ಓಕೆ, ಎಂಟು ನಿಮಿಷ ಕಡಿಮೆ ಆರು ಗಂಟೆ ಆಗಿದೆ. ಮನೆ ಮೂರು ಗಂಟೆನೇ ಆಗಿತ್ತು ಅಂದ್ಕೊಳ್ಳಿ. ಬಂದಾಗ ಊಟ ಮಾಡಿದೆ, ಫುಲ್ಲು ಹಸಿವು ಆಗ್ತಾಯಿತ್ತು, ನೀವು ನೋಡಿರ್ಬೋದು. ಡ್ರೆಸ್ ಚೇಂಜು ಮಾಡಲಿಲ್ಲ, ಕೈ ಕಾಲು ತೊಳ್ಕೊಂಡು ಊಟ ಮಾಡಿದೆ. ನನಗೆ injection ಹಾಕ್ಬಿಟ್ಟಿದ್ರು ಆಯಿತಾ. ಸೊಂಟಕ್ಕೆ ಹಾಕಿದ್ರೆ ನೋವಾಗುತ್ತೆ, ಹೆವಿ ಆ್ಯಂಟಿಬಯೋಟಿಕ್ ತುಂಬ ಜಾಸ್ತಿ ಇದೆ, ನರಕ್ಕೆ ಹಾಕ್ತೀನಿ ಅಂತ ಅಂದರು. ಆ ಬಲದ ಕೈ ನರ ಸಿಕ್ಕಿಲ್ಲ ಅಂತೇಳಿ ಇಲ್ಲಿ ಎಡದ ಕೈಗೆ ಹಾಕಿದ್ದಾರೆ ಆಯಿತಾ. ಫುಲ್ಲು ನೋವು, ಕೈಗೆ ಹಾಕಿದ್ರೆ ನೋವಾಗಲ್ಲ ಅಂತ ಹೇಳಿದ್ರು ಆ್ಯಕ್ಚುಲಿ ಅವರು. ನನ್ನ ಕೈಗೆ ಹಾಕಿ ಕಿರ್ಚ್ಕೊಂಬಿಟ್ಟೆ ಆಯಿತಾ. ನೋಡಿ ಅಲ್ಲಿ ಗೊತ್ತಾಯ್ತು. ಸೊ ಇಲ್ಲಿ ಹಾಕಿದ್ದಾರೆ. ಇವಾಗ ಪರವಾಗಿಲ್ಲ, ನೋವು ಕಡಿಮೆ ಆಗಿದೆ. ಬಟ್ ಇಂಜೆಕ್ಷನ್ ಪವರ್ಗೂ ಏನು ನಿದ್ದೆ ಅಂದರೆ ನಿದ್ದೆ. ನಾನು ಒಂದು ಸ್ವಲ್ಪ ಹೊತ್ತು ಲೈವ್ ಆದರೂ ಮಾಡೋಣ, ಬಟ್ ತುಂಬ ನಿದ್ದೆ ಬರ್ತಿತ್ತು. ಸೊ ಊಟ ಮಾಡಿ ಸಿರಪ್ ಒಂದು ಕೊಟ್ಟಿದ್ರು, <laughs> ಕುಡಿದ್ಬಿಟ್ಟು ಮಲ್ಕೊಂಡೆ.
ಸೊ ಏನು ಹೇಳಿದ್ರು ಅಂತ ಹೇಳಬೇಕಲ್ವ. ಸೊ ಅವರು ಇ ಎನ್ ಟಿ ಡಾಕ್ಟ್ರು ಕೇಳಿದ್ರು, ಎಲ್ಲ ಏನಾದರೂ ಊಟ ಮಾಡಬೇಕಾದ್ರೆ ಎಲ್ಲ ನೋವಾಗುತ್ತಾ ಏನು ಅಂತ. ಸೊ ಆ ಥರ ಏನಿಲ್ಲ ಅಂದೆ. ನೋಡೋಣ, ಇನ್ಫೆಕ್ಷನ್ ಆಗಿರ್ಬೋದು, ಹೊರಗಡೆ ಫುಡ್ ತಿನ್ನಬೇಡಿ, ತಣ್ಣಗಿರೋದು ಕೋಲ್ಡ್ ಇರೋದೇನು ತಿನ್ನಬೇಡಿ, ಸೊ ಬಿಸಿನೀರು ಕುಡೀರಿ, ಬಿಸಿ ಬಿಸಿಯಾದ ಊಟ ಮಾಡಿ, ಔಟ್ಸೈಡು ಆಯಿಲ್ ಫುಡ್ ಅವಾಯ್ಡ್ ಮಾಡಿ. ಸೊ ಒಂದು ವೀಕ್ಗಾಗೋಷ್ಟು ಒಂದು ನಾಲ್ಕು ಥರ ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ, ಆಯಿತಾ. ಅದನ್ನು ಕುಡೀರಿ, ಕಡಿಮೆ ಆಗುತ್ತೆ ಇನ್ಫೆಕ್ಷನ್ ಆಗಿದರೆ. ಅದಕ್ಕೂ ಮೀರಿ ಕಡಿಮೆ ಆಗಿಲ್ಲ ಅಂದರೆ ಬನ್ನಿ ಟೆಸ್ಟ್ಗಳೆಲ್ಲ ಮಾಡಿಸೋಣ ಅಂದೆ. ಅದು ನಾನು ಅನ್ನಲಿಲ್ಲ, ಸಾರಿ, ಅವ್ರು ಅಂದರು. ಸರ್ ಅಂದೆ ಎಂಡೋಸ್ಕೋಪಿ ಮಾಡ್ಸೋಕ್ಕೆ ಹೇಳಿದ್ದಾರೆ ಅಂತ. ಇಲ್ಲ, ಇದು ನೋಡೋಣ, ಇನ್ಫೆಕ್ಷನ್ ಆಗಿರ್ಬೋದು, ಕಡಿಮೆ ಆಗುತ್ತೆ. ಕಡಿಮೆ ಆಗಿಲ್ಲ ಅಂದರೆ ಸ್ಕ್ಯಾನು, ಬ್ಲಡ್ ಟೆಸ್ಟು ಅವೆಲ್ಲ ಮಾಡಿಸ್ಬೇಕಾಗತ್ತೆ ಅಂತ ಹೇಳಿದ್ರು. ಕಡಿಮೆ ಆದರೆ ಬರಬೇಡಿ, ಕಡಿಮೆ ಆಗಲಿಲ್ಲ ಅಂದರೆ ಬನ್ನಿ, ನೆಕ್ಸ್ಟ್ ಏನು ಮಾಡ್ಬೋದು ನೋಡೋಣ ಅಂತ ಹೇಳಿದ್ರು. ಸೊ ಅವ್ರು ಇವಾಗ ಹೇಳಿರೋದು ಇನ್ಫೆಕ್ಷನ್ ಆಗಿರಬಹುದು ಅಂತ. ಯಾಕಂದರೆ ಅಂದರೆ ನೋವು ಆ ಥರದ್ದೇನು ಕೇಳಿದ್ರು ಆ ಥರದ್ದು ಏನಿಲ್ಲ ಅಂದರೆ, ಮತ್ತು ಅವರು ಗಂಟ್ಲು ಡಾಕ್ಟ್ರಲ್ವಾ, ಟಾರ್ಚ್ ಬಿಟ್ಟು ಒಳಗಡೆ ಎಲ್ಲ ಹಿಂಗೆ ನೋಡಿದ್ರು. ಸೊ ನಾನು ಹೇಳಿದೆ, ನಂಗೆ ಡಸ್ಟ್ ಅಲರ್ಜಿ, ಶೀತ ಎಲ್ಲ ಇದೆ ಸರ್, ಶೀತ, ತಲೆನೋವು ಆ್ಯಂಡ್ ಕಫನೂ ಸ್ವಲ್ಪ ಆ ಥರ ಆಗಿತ್ತು ಅಂತ ಹೇಳಿ. ನೋಡೋಣ, ಇನ್ಫೆಕ್ಷನ್ ಆಗಿರ್ಬೋದು ಅಂತ ಹೇಳಿದ್ದಾರೆ. ನನಗೊಂದು ಸ್ವಲ್ಪ ಸಮಾಧಾನ ಆಯಿತು. ಬಟ್ ಇವಾಗ ಟ್ಯಾಬ್ಲೆಟ್ಸ್ ಎಲ್ಲ ಕುಡಿದು ಅದೆಲ್ಲ ಕ್ಲಿಯರ್ ಆದರೆ ಸಾಕು ಅಂತ ಕೇಳ್ಕೊತಾ ಇದ್ದೀನಿ ಸದ್ಯಕ್ಕೆ. ಸೊ ಇಷ್ಟೇ ಗೈಸ್ ಡಾಕ್ಟರ್ ವಿಚಾರ. ಅವರು ಅವ್ರದ್ದು ಏನು ಇದೆ ಟ್ಯಾಬ್ಲೆಟ್ಸು ಡಿಸ್ಕ್ರಿಪ್ಷನ್ಸು ಕೊಟ್ಟಿರ್ತಾರೆ, ಅದಾದ ನಂತರ ನೆಕ್ಸ್ಟು ನೋಡೋಣ ಅಂತ ಹೇಳಿದ್ದಾರೆ. ಸೊ ನನಗೂ ಅದೇ ಒಂದು ಏನೋ ಭರವಸೆ, ಈಗ ಕಡಿಮೆ ಆಗಿಬಿಟ್ರೆ ಸಾಕು, ಕಡಿಮೆ ಆಗಿಬಿಟ್ರೆ ಸಾಕು ಅಂತ ಮನಸ್ಸಲ್ಲಿ. ಕಡಿಮೆ ಆಗುತ್ತೆ, ಯಾಕಂದರೆ ಒಳ್ಳೆಯದನ್ನೇ ಬಯಸೋಣ ಅಂತ ಹೆದರ್ಕೊಂಡೆ ಹೆದರ್ಕೊಂಡಿದ್ದೀನಲ್ವ, ಬಿ ಪಾಸಿಟಿವ್, ಹುಷಾರಾಗುತ್ತೆ ಅಂತ ಹೇಳಿ. ಸೊ ಇಷ್ಟೇ. ಇವಾಗ ಆಲ್ರೆಡಿ ಮಳೆ ಸ್ಟಾರ್ಟ್ ಆಗಿದೆ. ನಾನು ಹೊರಗಡೆ ಕೂತಿದ್ದೀನಿ because ಪಾಪು ಮಲ್ಕೊಂಡಿದ್ದಾಳೆ, ಅಮ್ಮ ದೊಡ್ಡಮ್ಮ ಟಿ ವಿ ನೋಡ್ತಾ ಇದ್ದಾರೆ. ನಾನು ಇವಾಗ ಜಸ್ಟ್ ಎದ್ದು ಬಂದೆ, ಇನ್ನೂ ಕಾಫಿ ಕೂಡ ಕುಡ್ದಿಲ್ಲ, ಕುಡಿಬೇಕು. ನಿಮಗೆ ಹೇಳ್ ಹೇಳ್ತೀನಿ ಅಂದಿದ್ನಲ್ವ, ಹೇಳೇ ಇರಲಿಲ್ಲ ಏನಂದರು doctor, E N T doctor ಅಂತ ಹೇಳಿ. ಆ್ಯಂಡ್ ಅವರು ಹೇಳಿದ್ದು ಕೂಡ ನನಗೆ ತುಂಬ ಜನ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಅವರು ನೀವುಗಳು ಹೇಳಿದ್ರಿ ಗ್ಯಾಸ್ಟ್ರಿಕ್ ಇರ್ಬೋದು ಸುಷ್ಮಾ ಅಂತ ಹೇಳಿ. ಸೊ ಅವರು ಕೇಳಿದ್ರು ಗ್ಯಾಸ್ಟ್ರಿಕ್ಕಿಗೂ ಈ ಥರ ಆಗುತ್ತೆ, ಎದೆ ಉರಿ ತೇಗೆಲ್ಲ ಇದೆಯಾ ಅಂತ ಹೇಳಿ. ಸರ್ ಆ ಥರ ಏನಿಲ್ಲ ಅಂತ ಅಂದೆ. ಹೌದಾ, ಗ್ಯಾಸ್ಟ್ರಿಕ್ಗೂ ಇದೇ ರೀತಿ ಆಗುತ್ತೆ, ನೋಡೋಣ, ಇನ್ಫೆಕ್ಷನ್ ಆಗಿದೆ ಅಂತ ಅನಿಸುತ್ತೆ ಅಂತ ಹೇಳಿದ್ರು. ಸೊ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ದಾರೆ. ಇವಾಗ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀನಿ ಮಧ್ಯಾಹ್ನದಿಂದ. ಸೊ ಇಷ್ಟೇ ಗೈಸ್. ಆ್ಯಂಡ್ ಈ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗ್ತಾ ಇಲ್ಲ, ಸೊ ಇಲ್ಲಿಗೆ ಎಂಡ್ ಮಾಡ್ತೀನಿ. ಓಕೆ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಸೊ ಕೀಪ್ ಸಪೋರ್ಟಿಂಗ್ ಆ್ಯಂಡ್ ಹಿಂಗೆ ಹಿಂಗೆ ನನ್ನ ವೀಡಿಯೋಸ್ನ ನೋಡಿ, ಆಯಿತಾ? ವೀಡಿಯೋಸ್ ನೋಡಿ, ಇನ್ನೇನು ಬೇಡ ನಿಮ್ಮಿಂದ. ಸೊ ಸಾಧ್ಯವಾದರೆ ನಿಮ್ಮ ಫ್ರೆಂಡ್ಗಳು, ನಿಮ್ಮ ಫ್ಯಾಮಿಲಿಗೆ ಹೇಳಿ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನು ಯಾವುದೇ ರೀತಿಯಾದ ಎಕ್ಸ್ಪೆಕ್ಟೇಷನ್ ಇಲ್ಲ. ಯಾಕಂದರೆ ಯಾರೋ ಒಬ್ಬರು ಫ್ರೆಂಡ್ ಏನೋ ಒಂದು ಇದು ಮಾಡಿದ್ರು ಅನ್ನೋ ಲೈವಲ್ಲೇನೋ ಹೇಳಿದ್ರು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ವೀಡಿಯೋಸ್ ನೋಡಿ ಸಾಕು. ಅದೇ ನೀವು ಏನಾದರೂ ನನಗೆ ಹೆಲ್ಪ್ ಮಾಡಬೇಕು ಅಂದ್ಕೊಂಡಿದ್ರೆ ಸೊ ಅಷ್ಟೇ ಸಾಕು, ವೀಡಿಯೋಸೇ ಸಾಕು ನೋಡೋದು ಅಂತ ಹೇಳ್ತಾ ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.